ಸ್ನೇಹಿತರೆ ನೋಡಿ, ಗೃಹಲಕ್ಷ್ಮಿಯ ಫಲಾನುಭವಿಗಳಿಗೆ 7ನೇ ಕಂತಿನ Gruhalaxmi ಹಣವನ್ನು ಜಮಾವಣೆ ಆಗಿಲ್ಲ ಮತ್ತು ಏಕೆ ಆಗಿಲ್ಲ ಅಂತ ಒಬ್ಬೊಬ್ಬರಿಗೆ ಜಮಾವಣೆ ಆಗಿದೆ ಮತ್ತು ಇನ್ನೊಬ್ಬರಿಗೆ ಜಮಾವಣೆ ಆಗಿಲ್ಲ ಏಕೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇದೇ ಥರ ಸಪೋರ್ಟನ್ನು ಮಾಡಿ, ವಿಡಿಯೋನು ಪೂರ್ತಿಯಾಗಿ ನೋಡಿ. ಬನ್ನಿ ಗೆಳೆಯರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ ನೋಡಿ, ಗೃಹಲಕ್ಷ್ಮಿಯ ಮೊನ್ನೆನೇ ಬಜೆಟ್ ಮಂಡಳಿ ಅಂತ ಮಾಡಿದ್ದಾರೆ. ಆದರೆ ಈ ಸದ್ಯ 7ನೇ ಕಂತಿನ ಹಣವನ್ನು ಕೊನೆಯ ಪ್ರೊಸೆಸಿಂಗ್ ಹಂತದಲ್ಲಿ ಇದೆ ಅಂತ ಹೇಳ್ಬೋದು. ಆದ ಕಾರಣ 7ನೇ ಕಂತಿನ ಹಣವನ್ನು ಆದಷ್ಟು ಬೇಗನೆ ರಿಲೀಸ್ ಮಾಡಲು ಆಗುತ್ತಿಲ್ಲ ಅಂತ ಹೇಳ್ಬೋದು. ಅದಕ್ಕೆ ಯಾವಾಗ ಜಮಾ ಆಗುತ್ತದೆ ಅಂತ ಒಂದು ಡೇಟ್ ಫಿಕ್ಸ್ ಮಾಡಿದ್ದಾರೆ. ಆ ಡೇಟ್ ಯಾವುದು ಅಂತ ಹೇಳ್ತೀನಿ ನೋಡಿ. Gruhalaxmi 7ನೇ ಕಂತಿನ ಹಣ ಡೇಟ್ ಯಾವುದು ಅಂತ ಹೇಳಬೇಕಾದ್ರೆ ಮಾರ್ಚ್ 10ರಿಂದ 15ನೇ ತಾರೀಕಿನ ಒಳಗಡೆ Gruhalaxmi 7ನೇ ಕಂತಿನ ಹಣವನ್ನು ನಿರ್ದಿಷ್ಟವಾಗಿ ಜಮಾವಣೆ ಆಗಲು ಪ್ರಸಿದ್ಧಿಯಾಗಿದೆ ಅಂತ ಅನ್ಕೋಬೋದು. ಸ್ನೇಹಿತರೆ ನೋಡಿ, ಈಗ ಜಮಾ ಆಗುತ್ತಿರುವುದು ಕಂತನ್ನು ಯಾವುದು ಅಂತ ನೀವು ಕೇಳ್ಬೋದು. ನಿಮಗೆ ಈಗ ಜಮಾವಣೆ ಆಗಿದ್ದರೆ ಆ ಕಂತು ಪೆಂಡಿಂಗ್ ಹಣ ಇರುತ್ತದೆ ಮತ್ತು 6ನೇ ಕಂತು ಇನ್ನೂ ತನಕ ಯಾರಿಗೆ ಬಂದಿಲ್ಲವೋ ಅವರಿಗೆ ಗ್ಯಾರಂಟಿಯಾಗಿ 7ನೇ ಕಂತಿನ ಜೊತೆಗೆ 6ನೇ ಕಂತಿನ ಹಣವನ್ನು ಕೂಡ ಟೋಟಲ್ ಆಗಿ 4,000 ರೂಪಾಯಿಯನ್ನು ಖಂಡಿತವಾಗಿ ಬಿಡುಗಡೆ ಮಾಡುತ್ತಾರೆ. ನಿಮಗೆ ಪೆಂಡಿಂಗ್ ಹಣವನ್ನು ಬಂದಿಲ್ಲ ಅವರಿಗೆ 3ನೇ ಕಂತು ಯಾರಿಗೆ ಬಂದಿಲ್ಲ ಅವರಿಗೆ 3ರಿಂದ 4 ಕಂತು, 4ರಿಂದ 5ನೇ ಕಂತು, 5ರಿಂದ 6ನೇ ಕಂತು ಕೂಡ ಟೋಟಲ್ ಆಗಿ ಮಾರ್ಚ್ 10ನೇ ತಾರೀಕಿನ ಒಳಗಡೆ ಮತ್ತು ಹೊರಗಡೆ, ಆದರೆ 15ನೇ ತಾರೀಕಿನ ಹೊರಗಡೆ ಗ್ಯಾರಂಟಿ ನಿಮ್ಮ ಖಾತೆಗೆ ಹಣ ಜಮಾವಣೆ ಆಗುವ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ಸ್ನೇಹಿತರೆ ನೋಡಿ, 7ನೇ ಕಂತಿನ ಹಣ ಗ್ಯಾರಂಟಿಯಾಗಿ ಮಾರ್ಚ್ 15ನೇ ತಾರೀಕಿನ ಒಳಗಡೆ 50% ಮಾತ್ರ ಮಹಿಳೆಯರಿಗೆ ಗೃಹಲಕ್ಷ್ಮಿಯ 7ನೇ ಕಂತಿನ ಹಣವನ್ನು ಜಮಾವಣೆ ಮಾಡುತ್ತಾರೆ ಮತ್ತು ಇನ್ನೂ 50% ಮಹಿಳೆಯರಿಗೆ Gruhalaxmi 2,000 ರೂಪಾಯಿಯನ್ನು 7ನೇ ಕಂತಿಂದು ಮಾರ್ಚ್ 31ನೇ ತಾರೀಕಿನ ಒಳಗಡೆ ಕಂಪ್ಲೀಟಾಗಿ ಮಾರ್ಚ್ ತಿಂಗಳು ಮುಗಿಯುವಷ್ಟರಲ್ಲಿ ಗೃಹಲಕ್ಷ್ಮಿಯ 7ನೇ ಕಂತಿನ ಹಣವನ್ನು ರಾಜ್ಯದ 31 ಜಿಲ್ಲೆಗಳಿಗೆ ಬಿಡುಗಡೆ ಮಾಡುವ ಅವಧಿ ಇದೆ ಅಂತ ಹೇಳ್ಬೋದು. ನಿಮಗೆ Gruhalaxmi ಮತ್ತು Yuvanidhi ಮತ್ತು ಅಕ್ಕಿ ಹಣದ ಬಗ್ಗೆ ಮಾಹಿತಿಗಳನ್ನು, ಕರ್ನಾಟಕದ ಎಲ್ಲ ಸೌಲಭ್ಯಗಳನ್ನು ನಿಮಗೆ ಬೇಕಾದರೆ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗೆಳೆಯರೇ, ನಮಸ್ಕಾರ.